ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಹಾಲಿ ಶಾಸಕರು ನನ್ನ ಭ್ರಷ್ಟಾಚಾರಿ ಎಂದು ಕರೆಯುತ್ತಾರೆ, ಅವರೇನು ಶ್ರೀರಾಮ ಚಂದಿರರ ಎಂದು ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹರಿಹಾಯ್ದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಮಂಗಳವಾರ ತಮ್ಮ ಫಾರ್ಮ್ ಹೌಸ್ನಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಹತ್ತು ಹಲವಾರು ವಿಷಯಗಳನ್ನು ಹಾಲಿ ಶಾಸಕರ ಮೇಲೆ ಆರೋಪ ಮಾಡಿದರು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ, ಪುರಸಭೆ ಸದಸ್ಯ ಸಂಗಮ ದೇವರಳ್ಳಿ, ಸಹನಾ ಬಡಿಗೇರ್, ಸದಾಶಿವ ಮಾಗಿ, ಅಶೋಕ್ ವನಹಳ್ಳಿ ಹಾಗೂ ರೇಖಾ ಕೊಂಡವಳಿ, ಪ್ರೀತಿ ಕಂಬಾರ್, ಶ್ರೀಮತಿ ಕಂಬಾರ, ಸಿದ್ದರಾಜ್ ಹೊಳಿ, ಕೆಂಚಪ್ಪ ಪೂಜಾರಿ, ರಾಜಶೇಖರ್ ಹೊಳಿ, ಪ್ರೇಮ್ ಸಿಂಗ್ ಚವ್ಹಾಣ, ಶ್ರೀಶೈಲ್ ದೊಡಮನಿ, ಸಂಜೀವ್ ಬಾಗೇವಾಡಿ, ಸಂತೋಷ್ ಬಾದರ್ಬಂಡಿ, ಶ್ರೀಕಾಂತ್ ಹಿರೇಮಠ್ ಹಾಗೂ ಪ್ರಮುಖ ಕಾರ್ಯಕರ್ತರು, ಮುಖಂಡರು ಸೇರಿದಂತೆ ಉಪಸ್ಥಿತರಿದ್ದರು.
ಯಾವ್ಯಾವ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ನಡೆಸ್ತಾ ಇದೆ, ಆ ರಾಜ್ಯ ಆರ್ಥಿಕವಾಗಿ ದಿವಾಳಿ ಹೇಳ್ತಾ ಇದ್ದಾವೆ. ಮೊದಲನೇದಾಗಿ ಹಿಮಾಚಲ ಪ್ರದೇಶ. ಫಸ್ಟು ಈ ಕಾಂಗ್ರೆಸ್ಸಿನ ಗ್ಯಾರಂಟಿ ಇಡೀ ದೇಶಕ್ಕೆ ಮಾಡೆಲ್ ಅಂತ ಹೇಳ್ತಿದ್ರಲ್ಲ, ಕಾಂಗ್ರೆಸ್ ಮಾಡೆಲ್, ಎಲ್ಲೆಲ್ಲಿ ಕಾಂಗ್ರೆಸ್ಸಿನ ಮಾಡೆಲ್ಗಳನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ, 2 ವರ್ಷಕ್ಕೆ 3 ವರ್ಷಕ್ಕೆ ಸರ್ಕಾರನ ದಿವಾಳಿ ಹೇಳ್ತಾ ಇದೆ. ಮೊದಲೇದು ಹಿಮಾಚಲ ಪ್ರದೇಶ ಸರ್ಕಾರ. ಅದು ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಯಾರು ಹೇಳ್ಯಾರಂದ್ರೆ ಇದೇ ಕಾಂಗ್ರೆಸ್ಸಿನ ಮುದ್ದೇಬಿಹಾಳದ ಹಿರಿಯ ಶಾಸಕರು ಅನ್ಸ್ಕೊಂಡಿರ್ತಕ್ಕಂಥ ಅಪ್ಪಾಜಿ ನಾಡಗೌಡರು ಹೇಳಿದ ಮಾತಿದು. ಇಡೀ ಮಾಧ್ಯಮಗಳು ಕರ್ನಾಟಕ ತುಂಬ ಎಲ್ಲ ಬಂತು, ಚರ್ಚೆನೂ ಆಯಿತು. 1.5 ವರ್ಷ ಆಗಿದೆ ಇಲ್ಲಿ ಸರ್ಕಾರ ಬಂದು, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಶಾಸಕರಿಂದ ಹಿಡ್ಕೊಂಡು ಮಂತ್ರಿಗಳಿಂದ ಹಿಡ್ಕೊಂಡು ಮುಖ್ಯಮಂತ್ರಿವರೆಗೆ ಹತ್ತು ಹಲವಾರು ಭ್ರಷ್ಟಾಚಾರದ ಆರೋಪಗಳು ಎಲ್ಲರ ಮೇಲೆ ಬರ್ತಾ ಇದೆ. ಮುಖ್ಯಮಂತ್ರಿಗಳು ಕೂಡ ಇವತ್ತು ಹೈಕೋರ್ಟ್ನ ಕಟಕಟೆಯಲ್ಲಿದ್ದಾರೆ. ಯಾವ ಸಂದರ್ಭದಲ್ಲಿ ಜೈಲಿಗೆ ಹೋಗ್ತಾರೆ ಗೊತ್ತಿಲ್ಲ. ಒಬ್ಬ ಮಂತ್ರಿ ಜೈಲಲ್ಲಿದ್ದಾರೆ, ಇನ್ನೂ ಕೆಲವು ಮಂತ್ರಿಗಳ ಭ್ರಷ್ಟಾಚಾರದ ಹಗರಣಗಳು ಹೊರಗೆ ಬರ್ತಾ ಇದೆ. ಮುಡಾದಲ್ಲಿ ಏನು, ಮೈಸೂರಿನ ಮುಡಾದಲ್ಲಿ 4,000 ಕೋಟಿ ಹಗರಣ ಆಗಿದೆ ಅಂತ ಹೇಳ್ತಾರಲ್ಲ, ಅಂಥ ದೊಡ್ಡ ಹಗರಣ ಹೌಸಿಂಗ್ ಬೋರ್ಡಲ್ಲಿ ಇದಾವೆ. ಅದಕ್ಕೆ ಜನ್ಮದಾತರು ಯಾರು ಅಂದ್ರೆ ಮುದ್ದೇಬಿಹಾಳದ ಶಾಸಕರು.
ಒಂದು ಕಾನೂನಿದೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ. ಏನು ಅಂದರೆ, ಯಾರಾದರೂ ಮನೆ ಇಲ್ಲ ಅಂದರೆ ಜನಪ್ರತಿನಿಧಿ ಆದವನಿಗೆ ಪಾಪ ಅವನು ಶ್ರೀಮಂತ ಆಗಿರ್ಬೋದು, ಒಬ್ಬ ಕಾರ್ಯಕರ್ತ ಬಡತನದಿಂದ ಮೇಲೆ ಬಂದು ಕಷ್ಟಪಟ್ಟು ಮನೆನೂ ಇಲ್ದೇನೆ ಕಾರ್ಯಕರ್ತರೆಲ್ಲ ಕೈಯಿಂದ ದುಡ್ಡು ಹಾಕಿ ಚುನಾವಣೆ ಮಾಡ್ಕೊಂಡು ಬಂದು MLA ಮಾಡಿ ಕಳಿಸಿರ್ತಾರೆ ವಿಧಾನಸಭೆಗೆ. ಅವನು ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥವ್ನಿಗೆ ಇರೋದಕ್ಕೂ ಮನೆ ಇಲ್ಲಪ್ಪ ಅಂತಂದ್ರೆ ರಾಜ್ಯದಲ್ಲಿ ಎಲ್ಲಾದರೂ ಒಂದು ಮನೆ ತಗೋಬೋದು, ಸೈಟ್ ತಗೋಬೋದು, ಅವಕಾಶ ಇದೆ. ಹೆಂಗೆ ಜನಸಾಮಾನ್ಯರಿಗೆ ಅವಕಾಶ ಇದೆಯೋ ಹಂಗೆ ಜನಪ್ರತಿನಿಧಿಗಳಿಗೂ ಅವಕಾಶ ಇದೆ. ಬೆಂಗಳೂರಲ್ಲಾಗಿರ್ಬೋದು ಅಥವಾ ಜಿಲ್ಲೆಯಲ್ಲಾಗಿರ್ಬೋದು, ಅವನ ಕ್ಷೇತ್ರದಲ್ಲಾಗಿರ್ಬೋದು ತಗೋಬೋದು, ಹೌಸಿಂಗ್ ಬೋರ್ಡಿಂದ ತಗೊಳಕ್ಕೆ ಅವಕಾಶ ಇದೆ. ಆದರೆ ನಮ್ಮ ಮುದ್ದೇಬಿಹಾಳದ ಶಾಸಕರು 40 ಹಳ್ಳಿಯ ಸರ್ದಾರರು ಅಂತ ಹೇಳ್ತಾರೆ ಇಲ್ಲ? ನಾವು ದಣೆಯರು, ನಾವು 40 ಹಳ್ಳಿ ನಮ್ಮ ಇದ್ವು, ನಾವು ಯಾರ್ಯಾರಿಗೋ ಸಾಲ ಕೊಟ್ಟಿದ್ವಿ ಅಂತ ಅವ್ರ ಭಾಷಣದಲ್ಲಿ ಹೇಳ್ತಿರ್ತಾರೆ. ಅವರು ಶ್ರೀಮಂತ ಕುಟುಂಬದಿಂದ ಹುಟ್ಟಿ ಬಂದಿರುವಂತಕ್ಕಂಥದ್ದು ಎರಡು ಮಾತಿಲ್ಲ. ನಾನು ಒಪ್ತೀನಿ, ಅದು ಶ್ರೀಮಂತರ ಮನೇಲಿ ಹುಟ್ಟು ಬಂದಿರೋರು. ಆದರೆ ಸೈಟ್ ತಗೊಳ್ಳೋ ಸಂದರ್ಭ ಬಂದಾಗ ಹೆಂಗ್ ಬಡವರಾದ್ರೂ ಗೊತ್ತಿಲ್ಲ ನನಗೆ, ಅವರೇ ಹೇಳ್ಬೇಕು. ಸರ್ಕಾರಿ ಸೈಟ್ಗಳು ತಗೊಂಡ್ರಲ್ಲ, ಅವಾಗ ಹೆಂಗ್ ಬಡವರಾದ್ರು ಇವರು? 40 ಹಳ್ಳಿಯ ದಣೆಯರು ಬಡವರು ಹೆಂಗಾದ್ರು ಅಂತ ಹೇಳ್ಬೇಕು ಅವ್ರು ಜನರ ಮುಂದೆ. ಬಹಳ ದೊಡ್ಡ ಪಟ್ಟಿ ಆಗ್ತದೆ. ಅದಕ್ಕೆ ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, ಇದು ನನ್ನ ಸವಾಲು ಅಂತ ತಿಳ್ಕೊಳ್ಳಿ. ನಿಮಗೂ ಎಷ್ಟು ಸೈಟ್ ಅದಾವ ಸಾರ್ವಜನಿಕರ ಮುಂದೆ ಇಡಿ. ಸರ್ಕಾರಿ ಜಾಗದಲ್ಲಿ ಸೈಟ್ ತಗೊಂಡಿರ್ಬೋದು. ನೀವು ಹೇಳ್ಬೋದು ನಾನು ದುಡ್ಡು ಕೊಟ್ಟು ತಗೊಂಡಿದ್ದೀನಿ ಅಂತ. ಹೌದು, ಎಲ್ಲರೂ ದುಡ್ಡು ಕೊಟ್ಟೆ ತಗೊಳ್ಳೋದು, ಏನು ಪುಕ್ಸಟ್ಟೆ ಕೊಡ್ತಾರೆ. ಆದರೆ ಕಡಿಮೆ ರೇಟ್ನಲ್ಲಿ ಸರ್ಕಾರಿ ಸೈಟ್ಗಳು ತಗೊಳ್ಳೋದಕ್ಕೆ ಲಿಮಿಟ್ ಇರುತ್ತೆ. ಗ್ರಾಮ ಪಂಚಾಯತಿಲಿ ಒಬ್ಬನಿಗೆ ಎಷ್ಟು ಮನೆ ಕೊಡ್ತಾರೆ ಸರ್ಕಾರದಿಂದ? ಒಂದೇ ತಾನೆ. ನಿಮಗೆ ಹೆಂಗೆ? ನಿಮಗೊಂದು ಕಾನೂನು, ಜನರಿಗೊಂದು ಕಾನೂನಾ? ಅದಕ್ಕೆ ನೀವು ಇದು ನನ್ನ ಸವಾಲು ಸ್ವೀಕಾರ ಮಾಡಿ ಸತ್ಯ ಜನರ ಮುಂದೆ ಹೇಳಿ. ಒಂದು ವೇಳೆ ನಾನೇನಾದ್ರು ತಗೊಂಡಿದ್ರೆ ನಂದು ಹೇಳಿ. ಆಮೇಲೆ ಇಲ್ಲಿ ಒಂದು ರಸ್ತೆ, ಮಾರುತಿ ನಗರದಾಗ ಮೇನ್ ರಸ್ತೆ, ಎಲ್ಲೆಲ್ಲಿ ಮುದ್ದೇಬಿಹಾಳ ನಗರದಲ್ಲಿ ಲಾಸ್ಟಿಗೆ ಅದೊಂದು ಹೇಳಿ ನಾನು ಮಾತು ಮುಗಿಸ್ತೇನೆ. ಮುದ್ದೇಬಿಹಾಳ ನಗರದಲ್ಲಿ ನಾವೇನು ಮಾಡಿದೀವಿ ಅಂದರೆ, ಟೌನ್ ಪ್ಲಾನಿಂಗ್ ಪ್ರಕಾರ ಭವಿಷ್ಯದಲ್ಲಿ ಬರ್ತಕ್ಕಂಥ ರಸ್ತೆಗಳನ್ನು ಮಾರ್ಕ್ ಮಾಡಿದ್ದಾರೆ ಆಲ್ರೆಡಿ ಈಗ. ಯಾಕೆ ಮುಂದೆ ತೊಂದರೆ ಆಗಬಾರ್ದು ಅಂತ ಓಡಾಡಕ್ಕೆ. ಅವು ಎಲ್ಲಿದಾವೆ ಗುರುತಿಸಿ ನಾವು ರಸ್ತೆ ಮಾಡ್ತೀವಿ. ಅದರಿಂದ ಡೆವಲಪರ್ಗೆ ಅನುಕೂಲ ಆಗುತ್ತೆ ಮುಂದೆ.
ಎಲ್ಲೆಲ್ಲಿ ಏರಿಯಾಗಳು ಡೆವಲಪ್ ಆಗಿಲ್ಲ ಅಲ್ಲೆಲ್ಲ ಪ್ಲಾನಿಂಗ್ ಪ್ರಕಾರ ರಸ್ತೆಗಳು ಬಂದ್ಬಿಟ್ರೆ ಆ ಡೆವಲಪ್ ಮಾಡ್ತಕ್ಕಂಥ ಹೊಲಗಳ ಓನರ್ ಏನಿದ್ದಾರೆ ಅವ್ರಿಗೂ ಅನುಕೂಲ ಆಗ್ತದೆ ಮತ್ತು ನಮ್ಮ ಊರಿನ ಅಭಿವೃದ್ಧಿ ಕೂಡ ಜಾಸ್ತಿ ಆಗ್ತದೆ ಅನ್ನೋ ದೃಷ್ಟಿಯಿಂದ ಮಾಡಿರೋದು ಅದು. ಅಲ್ಲೇನು ಯಾವುದು ನಂದು ಹೊಲ ಇಲ್ಲ, ಗಮನದಲ್ಲಿ ಇಟ್ಕೊಳ್ಳಿ. ಆದರೆ ಅದನ್ನು ಕೂಡ ಇವತ್ತು ಕತ್ತರಿ ಹಾಕಿದ್ದಾರೆ, ಮಾಡಿದ ರಸ್ತೆಯನ್ನು ಕಿತ್ತಾಕಿದ್ದಾರೆ. ಯಾಕೆ ಕಿತ್ತಾಕಿರೋದಕ್ಕೆ ಉತ್ತರ ಅವರೇ ಕೊಡ್ಬೇಕು. ಅಲ್ಲಿ ಟೌನ್ ಪ್ಲಾನಿಂಗ್ ಪ್ರಕಾರ ರಸ್ತೆ ಇಲ್ವಾ? 12 ಮೀಟರ್ ರಸ್ತೆ ಇದೆ, ಬೇಕಾದ್ರೆ ಅವ್ರು ತರ್ಸ್ಕೊಂಡು ನೋಡ್ಲಿ ಅವ್ರು. ಇಲ್ಲಿ ಮಾರುತಿನಗರದಿಂದ ಒಂದು ರಸ್ತೆ ಹೋಗ್ತದೆ, ಇಲ್ಲಿ 80 ಮೀಟರ್. ಅದು ಒಂದೇ ರಸ್ತೆ ಈಗ ಮಾರುತಿನಗರ ಎಂಟ್ರಿ ಆಗುತ್ತೆ. ಇದು ಕೂಡ ಸ್ಯಾಂಕ್ಷನ್ ಇದೆ, ಮತ್ತೆ ಯಾಕೆ ನಿಲ್ಸ್ಕೊಂಡು ನಿಂತ್ಕೊಂಡಿದ್ದೀರಿ? ಕೆರೆಗೆ ಮುದ್ದೇಬಿಹಾಳ ಕೆರೆ 1 ಕೋಟಿ 70 ಲಕ್ಷ ಇದೆ, ದುಡ್ಡಿದೆ ರೀ, ಕೆಲಸ ಮಾಡ್ರಿ. ನಾನು ಹೇಳ್ತಾ ಇದ್ದೀನಿ ಎಲ್ಲಿದ್ದೀನಿ ಅಂತ, ನೀವು ನಿಮ್ಗಷ್ಟು ಗೊತ್ತಿರ್ಲಿಕ್ಕಿಲ್ಲ ಪಾಪ. ಫಸ್ಟ್ ಟೈಮ್ MLA ಆಗಿದ್ದೀರಿ, ಹೊಸದಾಗಿ ಬಂದಿದ್ದೀರಿ, ನಿಮ್ಗೆ ಗೊತ್ತಿಲ್ಲ ಕಾಣ್ತದೆ. ಮುದ್ದೇಬಿಹಾಳಕ್ಕೆ ನೀವು ಫಸ್ಟ್ ಟೈಮ್ MLA, ನೀವಾ ನಾನಾ? ಆಮೇಲೆ ಮುದ್ದೇಬಿಹಾಳ ನಗರದಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಿಗೆ ರಿಪೇರಿ ಮಾಡೋದಕ್ಕೆ, ಶೌಚಾಲಯ ಕಟ್ಟೋದಕ್ಕೆ, ಸರ್ಕಾರಿ ಶಾಲೆಗಳು, ಖಾಸಗಿ ಅಲ್ಲ, ಸರ್ಕಾರಿ ಶಾಲೆಗಳು ಕಟ್ಟೋದಕ್ಕೆ ಸುಮಾರು 1.5 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದೀನಿ. ದುಡ್ಡಿದೆ. ಅದರಲ್ಲಿ ನಿಮ್ಮ ಅತ್ಯಂತ ಆತ್ಮೀಯ ಮತದಾರ ಬಂಧುಗಳಿರುವಂಥ ಯಾವುದು ಮಹಬೂಬ್ ನಗರದ ಉರ್ದು ಶಾಲೆಗೆ ವಿಶೇಷವಾಗಿ 60 ಲಕ್ಷ ರೂಪಾಯಿ ಹಾಕಿದ್ದೀನಿ. ನಾನು ಮುಸ್ಲಿಂ ಬಾಂಧವಗಳಲ್ಲಿ ಕೇಳಲಿಕ್ಕೆ ಬಯಸ್ತೇನೆ, ನೀವು ನನಗೆ ಓಟ್ ಹಾಕದೇ ಇರ್ಬೋದು, ಆದ್ರೆ ನಾನು ನಿಮ್ಮನ್ನು ಪ್ರೀತಿ ಮಾಡೀನಿ. ಅಲ್ಲಿ ಪಾಪ ಇವತ್ತಿಗೆ ನಾನು ಹೋಗುವಂತ ನೋಡ್ಬೇಕು, ನನಗೆ ಬೇಜಾರಾಗತ್ತೆ. ಆ ಒಂಥರ ಸ್ಲಮ್ ಇದ್ದಂಗಿದೆ ಅದು ಉರ್ದು ಶಾಲೆ. ಅದಕ್ಕೆ ಸುತ್ತ ಕಂಪೌಂಡು, ಆಮೇಲೆ ಒಂದು ರಂಗಮಂದಿರ, ಅದಕ್ಕೆಲ್ಲ ಒಳಗಡೆ ಲೆವೆಲಿಂಗ್ ಮಾಡಿ ಗ್ರೌಂಡು, ಆಮೇಲೆ ಒಳಗಡೆ ಇನ್ಸೈಡ್ ಶೌಚಾಲಯ ಮಾಡೋದಕ್ಕೆ 60 ಲಕ್ಷ ರೂಪಾಯಿ ಹಾಕಿದ್ವಿ. ಉಳಿದಕ್ಕೆಲ್ಲನೂ ಕೂಡ ಎಲ್ಲ ಶಾಲೆಗಳು ಹಾಕಿದ್ವಿ. ಆದ್ರೆ ಅದನ್ನು ಇವತ್ತಿನವರೆಗೂ ಕೂಡ ಇವ್ರು ಕೆಲಸ ಪ್ರಾರಂಭ ಮಾಡಿಲ್ಲ. ಲೈಟ್ಗಳು ಮಾಡೋದಕ್ಕೆ, ಓಣಿಗಳ ಲೈಟ್ ಹಾಕ್ಸೋದಕ್ಕೆ 1 ಕೋಟಿ ರೂಪಾಯಿ ವಿಶೇಷ ಅನುದಾನ ಇಟ್ಟಿದ್ದೀನಿ, ಅದನ್ನು ಕೂಡ ಕೆಲಸ ಮಾಡಿಲ್ಲ. ಅದಕ್ಕೆ ನಾನು ಈ ಮುಖಾಂತರ ಶಾಸಕರಲ್ಲಿ ವಿನಂತಿ ಮಾಡ್ತೇನೆ, ಆಗ್ರಹ ಮಾಡ್ತೇನೆ ಮತ್ತು ಸವಾಲು ಮಾಡ್ತೇನೆ. ಅನ್ನೋದಾದ್ರೆ ನೀವು ದಾಖಲಾತಿ ತಗೊಂಡು ಬನ್ನಿ, ನಾನು ಬರಕ್ಕೆ ರೆಡಿ ಇದ್ದೀನಿ. ನಾನು ನಿಮ್ಮ ಸವಾಲುಗಳನ್ನು ಸ್ವೀಕಾರ ಮಾಡ್ತೀನಿ, ಉತ್ತರ ಕೊಡ್ತೀನಿ. ನನ್ನ ಸವಾಲನ್ನ ಸ್ವೀಕಾರ ಮಾಡಿ. ಧನ್ಯವಾದಗಳು.